ಎಲ್ರಿಗೂ ನಮಸ್ಕಾರ. ಇಂದಿನ ದಿನಾಂಕ 2026ರ ಜನವರಿ 23. ಈ ದಿನದ ಪಂಚಾಂಗ ಶ್ರೀ ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘಮಾಸ, ಶುಕ್ಲಪಕ್ಷ. ಈ ದಿನ ಶುಕ್ರವಾರ ಇದೆ. ಪಂಚಮಿ ರಾತ್ರಿ 12 ಗಂಟೆ 17 ನಿಮಿಷದವರೆಗೂ ಇರುತ್ತೆ. ಆನಂತರ ಷಷ್ಠಿ ಆರಂಭ ಆಗುತ್ತೆ. ಪೂರ್ವಭಾದ್ರ ನಕ್ಷತ್ರ ಮಧ್ಯಾಹ್ನ 1 ಗಂಟೆ 47 ನಿಮಿಷದವರೆಗೂ ಇದೆ. ಆನಂತರ ಉತ್ತರಾಭಾದ್ರ ನಕ್ಷತ್ರ ಆರಂಭ ಆಗುತ್ತೆ. ಪರಿಗ ಯೋಗ ಮತ್ತು ಭವಕರಣ ಇದೆ. ಇವತ್ತು ದಿನ ಒಳ್ಳೆಯದು, ನಕ್ಷತ್ರ ಒಳ್ಳೆಯದು, ಆಮೇಲೆ ತಿಥಿ ಒಳ್ಳೆಯದು. ಈ ಕಾರಣದಿಂದ ಅನಿವಾರ್ಯವಿದ್ದಲ್ಲಿ ಯಾವುದಾದರೂ ಕೆಲಸ ಕಾರ್ಯಗಳನ್ನು ಆರಂಭ ಮಾಡ್ಬೋದು, ಯಾವುದೇ ತೊಂದರೆ ಕಂಡುಬರಲ್ಲ. ಒಂದು ವೇಳೆ ಈಗಾಗಲೇ ಆರಂಭ ಮಾಡಿರೋ ಕೆಲಸ ಕಾರ್ಯಗಳು ಖಂಡಿತ ಸುಗಮವಾಗಿ ನೆರವೇರುತ್ತೆ. ಅದರಲ್ಲೂ ಸಹ ಯಾವುದೇ ಹಿನ್ನಡೆ ನಿಮಗೆ ಲಭಿಸಲ್ಲ. ಇದಿಷ್ಟು ಈ ದಿನದ ವಿಚಾರ. ಇನ್ನು ಈ ಸೂರ್ಯೋದಯವನ್ನು ಆಧರಿಸಿ ಇಂದಿನ ರಾಹುಕಾಲದ ಬಗ್ಗೆ ಹೇಳಬೇಕು ಅಂದರೆ, ಬೆಳಗ್ಗೆ 11 ಗಂಟೆ 9 ನಿಮಿಷಕ್ಕೆ ಆರಂಭ ಆಗಿ ಮಧ್ಯಾಹ್ನ 12:35ಕ್ಕೆ ಮುಗಿಯುತ್ತೆ. ಈ ಅವಧಿಯಲ್ಲಿ ನಮ್ಮ ಮನಸ್ಸಿನಲ್ಲಿದೆ ಯಾವುದೇ ಕೆಲಸ ಮಾಡಬಾರ್ದು ಅಂತ, ಮನಸ್ಸನ್ನು ಬದಲಾಯಿಸೋದಕ್ಕೆ ಸಾಧ್ಯ ಇಲ್ಲ. ಹಾಗೆಯೇ ಪೂಜೆ ಪುನಸ್ಕಾರಗಳನ್ನು ಮಾಡೋದಕ್ಕೆ ಖಂಡಿತ ಇದು ಒಳ್ಳೆಯ ವೇಳೆ. ಅದರಲ್ಲೂ ದುರ್ಗೆ, ಲಕ್ಷ್ಮಿ ಯಾವುದಾದ್ರು ಮಾಡಿ ಯಾವುದೇ ಒಂದು ತೊಂದರೆಯನ್ನು ಕಂಡುಬರಲ್ಲ. ಇನ್ನು ಮುಖ್ಯವಾಗಿ ಯಮಗಂಡ ಕಾಲ ಮಧ್ಯಾಹ್ನ 3 ಗಂಟೆ 28 ನಿಮಿಷದಿಂದ 4 ಗಂಟೆ 55 ನಿಮಿಷದವರೆಗೂ ಇರುತ್ತೆ. ಈ ಅವಧಿಯಲ್ಲಿ ಮುಖ್ಯವಾಗಿ ಯಾವುದೇ ಕಾರಣಕ್ಕೂ ಮನೆಯಿಂದ ಹೊರಗೆ ಪ್ರಯಾಣವನ್ನು ಬೆಳೆಸಬಾರ್ದು. ಹಾಗೆಯೇ ಹೊಸದಾಗಿ ವಾಹನವನ್ನು ಕೊಳ್ಳಬಾರ್ದು. ಮತ್ತೊಂದು ಹೊಸದಾಗಿ ಔಷಧಿಯನ್ನು ಸೇವಿಸೋದಕ್ಕೆ ಆರಂಭ ಮಾಡಬಾರ್ದು. ಇದು ತುಂಬ ಮುಖ್ಯವಾದಂತಹ ವಿಚಾರ. ಇನ್ನು ಈ ದಿನದ ಬಹು ಮುಖ್ಯ ವಿಚಾರಗಳು ಕೆಲವೊಂದು. ಅದರಲ್ಲಿ ಮೊದಲನೇದಾಗಿ ಬ್ರಾಹ್ಮಿ ಮುಹೂರ್ತ ಅಥವಾ ಬ್ರಹ್ಮ ಮುಹೂರ್ತ ಅಂತಲೂ ಕರಿತೀವಿ ಇದನ್ನು. ಇದು 5 ಗಂಟೆ 6 ನಿಮಿಷದಿಂದ ಬೆಳಗ್ಗೆ 5:56ರವರೆಗೂ ಇರುತ್ತೆ. ಈ ವೇಳೆಯಲ್ಲಿ ದೇವರಿಗೆ ಸಂಬಂಧಪಟ್ಟಂತಹ ಯಾವುದೇ ಶ್ಲೋಕಗಳು, ಪೂಜೆ ಮಾಡೋದು, ಏನೇ ಮಾಡೋದು ವಿಶೇಷ ಬಲ ಸಿಗುತ್ತೆ. ಅಭಿಜಿತ್ ಮುಹೂರ್ತ ಮಧ್ಯಾಹ್ನ 12 ಗಂಟೆ 9ರಿಂದ 12:55ರವರೆಗೂ ಇರುತ್ತೆ. ಗೋಧೂಳಿ ಮುಹೂರ್ತ ಸಂಜೆ 6:14ರಿಂದ 6:39ರವರೆಗೂ ಇರುತ್ತೆ. ಇನ್ನು ಯಾವುದೇ ಕೆಲಸ ಮಾಡಿದ್ರು ಸ್ವಲ್ಪನಾದ್ರು ಯಶಸ್ಸು ಸಿಗಲೇಬೇಕು ಅಂದರೆ ಮಧ್ಯಾಹ್ನ 2:27ರಿಂದ 3:13 ಇಷ್ಟು. ಆ ನಂತರ ದುರ್ಮುಹೂರ್ತ, ಕೆಲಸವನ್ನು ಮಾಡಲೇಬಾರ್ದು ಅಂದರೆ 9:04ರಿಂದ ಬೆಳಗ್ಗೆ 9:05ವರೆಗೂ. ಇಷ್ಟನ್ನು ನೆನಪಲ್ಲಿಟ್ಕೊಂಡಿರಿ. ಎಲ್ರಿಗೂ ಒಳ್ಳೆಯದಾಗಲಿ, ಒಳ್ಳೆಯದಾಗತ್ತೆ. ಎಲ್ಲಿವರೆಗೂ ನಾವು ಒಬ್ರಿಗೆ ಒಳ್ಳೇದು ಮಾಡ್ತೀವೋ ಅಲ್ಲಿವರೆಗೂ ನಮಗೆ ಖಂಡಿತವಾಗ್ಲೂ ದೇವರು ಯಾವುದೋ ಒಂದು ರೂಪದಲ್ಲಿ ಬಂದು ಸಹಾಯವನ್ನು ಮಾಡ್ತಾನೆ. ಇದೇ ನಿಜವಾದಂತಹ ವಿಚಾರ. ಇನ್ನು ರಾಶಿ ಭವಿಷ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ನೀಡೋಣ. ಮೇಷರಾಶಿಯಲ್ಲಿ ಜನಿಸಿದವರು ಆರಂಭದಿಂದಾನೇ ಹೆಚ್ಚಿನ ಮುತುವರ್ಜನೆಯಿಂದ, ಆಸಕ್ತಿಯಿಂದ ತಮ್ಮ ಕೆಲಸ ಕಾರ್ಯಗಳನ್ನು ಆರಂಭ ಮಾಡ್ತಾರೆ. ಆದರೆ ಈ ಕುಟುಂಬಕ್ಕೆ ಸಂಬಂಧಪಟ್ಟ ಕೆಲಸ ಕಾರ್ಯಗಳನ್ನು ಎಷ್ಟೇ ಕಷ್ಟಪಟ್ಟು ಪ್ರಯತ್ನಪಟ್ಟು ಮುಂದುವರ್ಸೋಕ್ಕೆ ಹೋದರೂ ಕೂಡ ಅದು ಅಲ್ಲಿಗೆ ನಿಲ್ಲುತ್ತೆ. ಯಾವುದೇ ಕೆಲಸ ಕಾರ್ಯಗಳು ನಡೆಯಲ್ಲ. ಕುಟುಂಬದ ವಿಚಾರದಲ್ಲಿ ಇವತ್ತು ಬರೋ ಫಲಿತಾಂಶ ಪೂರ್ತಿ ಸೊನ್ನೆ. ಏನಿದ್ರೂ ಹಳೆಯ ವಿಚಾರಗಳು ಮುಂದುವರ್ಕೊಂಡು ಹೋಗುತ್ತೆ. ಹಾಗೆ ಹೊಸತನವನ್ನು ಇಷ್ಟಪಡೋರು ಬಂದಿದ್ದನ್ನು ನಾವು ಒಪ್ಕೊಳ್ಳೇಬೇಕು ಅಂತಹ ಪರಿಸ್ಥಿತಿಯಲ್ಲಿ ಇರ್ತೀವಿ. ಇನ್ನು ಸ್ವಂತ ವ್ಯಾಪಾರ ವ್ಯವಹಾರಗಳಿದ್ದರೆ ಏನಪ್ಪ ಆಗುತ್ತೆ ಅಂದರೆ, ಇವತ್ತು ಎಷ್ಟೇ ಪ್ರಯತ್ನ ಪಟ್ಟರು ತಮ್ಮ ಈ ಒಂದು ಜವಾಬ್ದಾರಿಯನ್ನು ಪೂರ್ಣಗೊಳಿಸೋದಕ್ಕೆ ಸಾಧ್ಯ ಆಗಲ್ಲ. ಅಂದರೆ ವ್ಯಾಪಾರ ವ್ಯವಹಾರಗಳನ್ನು ಇವತ್ತು ತಮಗೆ ಇಷ್ಟ ಇರುತ್ತೋ ಇಷ್ಟ ಇರಲ್ವೋ ಬೇರೆ ವಿಚಾರ, 100% ನಿಲ್ಲಿಸಲೇಬೇಕಾಗತ್ತೆ. ಇವತ್ತು ವ್ಯಾಪಾರ ನಿಲ್ಲುತ್ತೆ, ಏನೂ ಪ್ರಯೋಜನ ಇಲ್ಲ. ಸ್ವಂತ ದುಡಿಮೆಯನ್ನು ಅವಲಂಬಿಸಿರೋರಿಗೆ ಇವತ್ತು ಆದಾಯದಲ್ಲಿ ಸಂಪೂರ್ಣ ಕೊರತೆ ಕಂಡುಬರುತ್ತೆ. ಅದನ್ನು ಎದುರಿಸೋದಕ್ಕೆ ಸಿದ್ಧರಾಗಿರಲೇಬೇಕು. ಇನ್ನು ಪಾಲುಗಾರಿಕೆಯ ವ್ಯಾಪಾರ ವ್ಯವಹಾರ ಇದ್ದಲ್ಲಿ, ಈ ಪಾಲುಗಾರಿಕೆಯ ವ್ಯಾಪಾರ ವ್ಯವಹಾರ ಇದ್ದಲ್ಲೂ ಅಷ್ಟೇ ನಿಮ್ಮ ಈ ವ್ಯಾಪಾರವನ್ನು ಇವತ್ತು ಮಾಡೋದಕ್ಕೆ ಕಷ್ಟ ಆಗುತ್ತೆ. ಆದರೆ ನಿಮ್ಮ ಸಹಯೋಗದಲ್ಲಿ ಇದ್ದವರು ಅಂದರೆ ನಿಮ್ಮ ಪಾಲುಗಾರರು ಇರ್ತಾರಲ್ಲ, ಅವರು ಹೆಚ್ಚಿನ ಶ್ರದ್ಧೆಯಿಂದ ಕೆಲಸ ಕಾರ್ಯಗಳನ್ನು ನಿರ್ವಹಿಸುವ ಕಾರಣ ನಿಮಗೂ ಸಹ ಅದರಿಂದ ಅನುಕೂಲತೆ ಕಂಡುಬರುತ್ತೆ. ಇನ್ನು ಉದ್ಯೋಗ ಕ್ಷೇತ್ರದಲ್ಲಿ ಯಾವುದೇ ರೀತಿಯ ಬದಲಾವಣೆಗಳು ಕಂಡುಬರಲ್ಲ. ಉಂಟಾಗುವ ಬದಲಾವಣೆಗಳನ್ನು ಒಪ್ಪಿಕೊಂಡು ಮುನ್ನಡೆಯಬೇಕು. ಆದರೆ ತೊಂದರೆ ಸಹ ಉಂಟಾಗಲ್ಲ. ಹಾಗೆಯೇ ನಿಮ್ಮ ನೆಚ್ಚಿನಂತೆ ನಿಮ್ಮ ಇಷ್ಟದಂತೆ ಎಲ್ಲ ರೀತಿಯ ಕೆಲಸ ಕಾರ್ಯಗಳು ಮುಂದುವರ್ಕೊಂಡು ಹೋಗುತ್ತೆ. ನಿಮ್ಮ ವಯೋಮಾನದಲ್ಲಿ ವಿಚಾರಕ್ಕೆ ಬಂದಾಗ ನಿಮಗಿಂತ ಚಿಕ್ಕವರೊಂದಿಗೆ ಅನಾವಶ್ಯಕವಾದಂತಹ ಯಾವುದೇ ವಾದ ವಿವಾದಗಳಿಂದ ದೂರ ಇರೋದು ಒಳ್ಳೆಯದು ನಿಮಗೆ. ವೃಷಭ ರಾಶಿಯಲ್ಲಿ ಜನಿಸಿರೋರು ಇವತ್ತು ಸಾಮಾನ್ಯವಾದ ಜೀವನವನ್ನು ನಡೆಸಬೇಕು, ಯಾವುದೇ ರೀತಿಯ ಟೆನ್ಷನ್ ತಗೋಬಾರ್ದು, ತುಂಬ ಹೆಚ್ಚಿನ ಜವಾಬ್ದಾರಿಗಳನ್ನು ಒಪ್ಕೋಬಾರ್ದು, ಇಂಥ ನಿರ್ಧಾರದಲ್ಲಿ ಇರ್ತೀರಿ. ಒಟ್ಟಾರೆ ಮನಸ್ಸಿಗೆ ಒಂದು ಶಾಂತಿ ಇರಬೇಕು, ಕೆಲಸದ ಒತ್ತಡ ಇರಬಾರ್ದು ಅಂತ. ಆದರೆ ಏನಪ್ಪ ಆಗುತ್ತೆ ಅಂದರೆ, ಆರಂಭದಿಂದಲೇ ನಿಮಗೆ ದೊಡ್ಡ ಪ್ರಮಾಣದ ಜವಾಬ್ದಾರಿಗಳು ನಿಮ್ಮನ್ನು ಹುಡುಕೊಂಡು ಬರುತ್ತೆ. ನಿಮಗೆ ಇಷ್ಟ ಇರುತ್ತೋ ಇಲ್ವೋ ಬೇರೆ ವಿಚಾರ, ಆ ಜವಾಬ್ದಾರಿಗಳನ್ನು ಒಪ್ಪಿಕೊಳ್ಳಬೇಕಾಗುತ್ತೆ. ಹಾಗೆಯೇ ಒಂದು ಮುಖ್ಯವಾದ ವಿಚಾರ ಏನಪ್ಪ ಅಂದರೆ, ಮನಸ್ಸಿಲ್ಲದೆ ಹೋದರೂ ಕೂಡ ಏಕಾಗ್ರತೆಯಿಂದ ಬಂದ ಕೆಲಸ ಕಾರ್ಯಗಳನ್ನು ನಿಜವಾಗಲೂ ಯಶಸ್ವಿಯಾಗಿ ಪೂರೈಸ್ತೀರಿ. ನಿಮ್ಮ ಕೆಲಸ ಕಾರ್ಯ ಹೇಗಿರುತ್ತೆ ಅಂದರೆ ಬೇರೆಯವರಿಗೆ ಒಂದು ರೀತಿ ಮಾದರಿಯಾಗಿರುತ್ತೆ. ನಿಮ್ಮಲ್ಲಿ ವಿಶೇಷವಾದ ಶ್ರದ್ಧೆ ಇರುತ್ತೆ. ಯಾವ ವಿಚಾರದಲ್ಲಪ್ಪ ಅಂದರೆ ಧಾರ್ಮಿಕ ಮತ್ತು ಸಂಪ್ರದಾಯದ ವಿಚಾರದಲ್ಲಿ. ಈ ಕಾರಣದಿಂದ ಕುಟುಂಬದಲ್ಲಿ ಕೆಲವೊಂದು ಧಾರ್ಮಿಕ ಸಂಗತಿಗಳು ಅಥವಾ ಕಾರ್ಯಕ್ರಮಗಳು ನಡೆಯುತ್ತೆ. ಅದರ ಪೂರ್ಣ ಜವಾಬ್ದಾರಿಯನ್ನು ತಗೊಂಡು ನಿಜಕ್ಕೂ ಸಂತೋಷದಿಂದ ಈ ದಿನವನ್ನು ಕಳೀತೀರಿ. ಕುಟುಂಬದಲ್ಲಿ ಯಾವುದೇ ತೊಂದರೆ ಇಲ್ಲ, ನಿರೀಕ್ಷಿತ ಯಶಸ್ಸು, ಸಂತಸ ಎಲ್ಲ ಇರುತ್ತೆ. ಇನ್ನು ಉದ್ಯೋಗದ ವಿಚಾರಕ್ಕೆ ಬಂದಾಗ, ನಿಮ್ಮ ಸ್ವಂತ ಕೆಲಸ ಆದರೂ ಕೂಡ ನೀವು ಹೋಗಿ ನಿಮ್ಮ ಹಿರಿಯ ಅಧಿಕಾರಿಗಳ ಒಂದು ಅನುಮತಿಯನ್ನು ಪಡಿಬೇಕಾಗತ್ತೆ. ಈ ಕಾರಣದಿಂದ ನಿಮಗೆ ಈ ಸಹೋದ್ಯೋಗಿಗಳ ಜೊತೆ ಮತ್ತು ನಿಮ್ಮ ಹಿರಿಯ ಅಧಿಕಾರಿಗಳ ಜೊತೆ ಸಹ ಒಂದು ರೀತಿ ಬೇಸರದ ಭಾವನೆ ಮೂಡುತ್ತೆ. ಯಾರೊಂದಿಗೂ ಮಾತಾಡಲ್ಲ, ನೀವಾಯಿತು, ನಿಮ್ಮ ಕೆಲಸ ಆಯಿತು, ಆ ರೀತಿ ಏಕಾಂಗಿಯಾಗಿ ನಿಮ್ಮೆಲ್ಲ ಕೆಲಸ ಕಾರ್ಯಗಳು ಯಶಸ್ವಿಯಾಗುವಂತೆ ಮಾಡ್ತೀರಿ. ಸೋಲೋದಕ್ಕೆ ಒಪ್ಪಿಲ್ಲ, ಹಾಗೆ ಸೋಲು ಸಹ ನಿಮ್ಮ ಬಳಿ ಸುಳಿಯುವಲ್ಲ. ಅಂತಹ ಒಳ್ಳೆಯ ದಿವಸ ಇದಾಗಿದೆ. ಮಿಥುನ ರಾಶಿಯವರ ವಿಚಾರಕ್ಕೆ ಬಂದಾಗ, ಈ ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ಕೆಲಸ ಕಾರ್ಯಗಳನ್ನು ಮಾಡ್ತಿರೋರು, ಅಂದರೆ ಈ ಕಾಂಟ್ರಾಕ್ಟ್ ತೊಗೊಂಬೋದು ಇಂಥವೆಲ್ಲ ಇರುತ್ತಲ್ಲ ಅದು, ಅಥವಾ ಸರ್ಕಾರಿ ಉದ್ಯೋಗದಲ್ಲಿ ಇರೋರು, ಇವರಿಗೆ ಇವತ್ತು ವಿಶೇಷವಾದಂತಹ ದಿನವಾಗಲಿದೆ. ಕಾರಣ ಏನಪ್ಪ ಅಂದರೆ, ನಿಮ್ಮ ಒಂದು ಈ ಕಾರ್ಯದಕ್ಷತೆಯನ್ನು, ನಿಮ್ಮ ಕೆಲಸ ಕಾರ್ಯದ ರೀತಿ ನೀತಿಯನ್ನು ಗುರುತಿಸಿ ನಿಮ್ಮ ಹಿರಿಯ ಅಧಿಕಾರಿಗಳು ನಿಮಗೆ ಒಂದು ವಿಶೇಷವಾದಂತಹ ಮನ್ನಣೆಯನ್ನು ಕೊಡ್ತಾರೆ. ಹಣದ ರೂಪದಲ್ಲಿ ನಿಮಗೆ ಒಂದು ಒಳ್ಳೆಯ ಮಾತುಗಳನ್ನು ಸಹ ನೀಡ್ತಾರೆ. ಆದ್ದರಿಂದ ಈ ದಿನ ನೀವು ಸಂತೋಷದಿಂದ ಇರ್ತೀರಿ. ಕುಟುಂಬದಲ್ಲಿ ಅಷ್ಟೇ, ನಿಮ್ಮ ವಯಸ್ಸೇನೇ ಆಗಿರಲಿ, ನಿಮಗೊಂದು 10 ವರ್ಷ ಇರಲಿ, ಆದರೆ ನೀವು ಮಾಡೋ ಕೆಲಸ ಕಾರ್ಯ 50 ವರ್ಷದವ್ರು ಮಾಡಿದವ್ರ ಥರ ಇರುತ್ತೆ. ಅಂದರೆ ದೊಡ್ಡ ಮಟ್ಟದ ರೀತಿ ದೊಡ್ಡ ಮಟ್ಟದಲ್ಲಿ ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡ್ತೀರಿ. ಹಿರಿಯರು ಸಹ ಒಂದು ರೀತಿ ನಿಮ್ಮನ್ನು ನೋಡಿ ಅರೆ ಅಂತ ನಾಚ್ಕೋಬೇಕು, ನಿಮ್ಮ ಬಗ್ಗೆ ಹೆಮ್ಮೆ ಪಡಬೇಕು, ಆ ರೀತಿ ಇರ್ತೀರಿ. ಉದ್ಯೋಗ ಕ್ಷೇತ್ರದಲ್ಲಿ ಸಹ ಅಷ್ಟೇ, ನೀವು ಏನು ಮಾಡಿರ್ತೀರಿ, ಕಾಡಿ ಬೇಡಿ ಆ ಕೆಲಸಕ್ಕೆ ಸೇರ್ಕೊಂಡಿರ್ತೀರಿ ನಿಮ್ಮ ಬಾಸ್ ಹತ್ರ. ಆದರೆ ನೀವು ಮಾಡೋ ಕೆಲಸವನ್ನು ನೋಡಿ ಅವರ ಮನಸ್ಸಿಗೆ ಯಾವ ಭಾವನೆ ಬರುತ್ತೆ ಅಂದರೆ, ಅಯ್ಯೋ ಒಂದು ವೇಳೆ ನಾನೇನಾದರೂ ಇವನು ಕೆಲಸ ಕೊಡದೆ ಹೋಗಿದ್ರೆ ದೊಡ್ಡ ನಷ್ಟ ಆಗೋದು ಅಂತ. ಒಟ್ಟಾರೆ ನೀವೆಲ್ಲೇ ಇರಿ, ಅದು ಕುಟುಂಬದ ವಿಚಾರ ಆಗಲಿ ಅಥವಾ ಉದ್ಯೋಗದ ವಿಚಾರ ಆಗಲಿ, ನೀವಿದ್ದ ಕಡೆ ನಿಮಗೆ ಒಳ್ಳೆಯ ಹೆಸರು, ಕೀರ್ತಿ, ಪ್ರತಿಷ್ಠೆ ಖಂಡಿತವಾಗಲೂ ಸಿಗುತ್ತೆ. ನಿಮಗೆ ದೊರೆವ ಅವಕಾಶಗಳನ್ನು ಬಳಸಿಕೊಳ್ಳಿ. ಯಾವುದೇ ಕಾರಣಕ್ಕೂ ಆತುರದಿಂದ ಯಾವುದೇ ನಿಮ್ಮ ನಿರ್ಧಾರಗಳನ್ನು ತಗೋಬೇಡಿ. ಇನ್ನು ಬಡಬಗ್ಗರಿಗೆ ಅಥವಾ ಅವಶ್ಯಕತೆ ಇದ್ದವರಿಗೆ ಅವರಿಗೆ ಆಹಾರಕ್ಕೆ ಸಂಬಂಧಪಟ್ಟಂತೆ, ಅಂದರೆ ಊಟ ತಿಂಡಿ ಇಂತಹ ವ್ಯವಸ್ಥೆಯನ್ನು ಕಲ್ಪಿಸೋದು, ಅಥವಾ ಓಡಾಡೋಕ್ಕೆ ಆಗದೇ ಇದ್ದವ್ರಿಗೆ ಈ ವೆಹಿಕಲ್ಸ್ನ ಕೊಡಿಸೋದು, ಇಂತಹ ವಿಚಾರದಲ್ಲಿ ನೀವು ಏಕಾಂಗಿಯಲ್ಲ, ಬೇರೆಯವರ ಜೊತೆಗೂಡಿ ನೀವು ಜವಾಬ್ದಾರಿಯನ್ನು ತಗೊಂಡು ನಿರ್ವಹಿಸ್ತೀರಿ. ಸಮಾಜದಲ್ಲಿ ಸಹ ಇದರಿಂದ ನಿಮಗೆ ಉತ್ತಮ ಸ್ಥಾನಮಾನ ಖಂಡಿತ ಲಭಿಸುತ್ತೆ. ಕಟಕ ರಾಶಿಯಲ್ಲಿ ಜನಿಸಿರೋರು ಇವರ ಜೀವನದಲ್ಲಿ ಯಾವುದೇ ರೀತಿಯ ತೊಂದರೆ ಇಲ್ಲ. ಇವರ ನಿರೀಕ್ಷೆಗೂ ಮೀರಿದಂತಹ ಒಂದು ಯಶಸ್ಸು ಸಿಗ್ತಾನೆ ಹೋಗುತ್ತೆ. ಆದರೆ ಇವರ ಮನಸ್ಸಿನಲ್ಲಿ ಬೇಡದ ವಿಚಾರಗಳಿಗೆ ಒಂದು ರೀತಿ ಅನುಮಾನ ಇರುತ್ತೆ, ಹಾಗೆ ಈ ಯೋಚನೆ ಇರುತ್ತೆ. ಯಾವಾಗ ನಮ್ಮ ಮೇಲೆ ನಮಗೆ ಒಂದು ಚೂರು ನಂಬಿಕೆ ಕಡಿಮೆ ಆಗುತ್ತೋ ಆಗ ನಾವು ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಸುಲಭವಾಗಿ ಮಾಡೋದಕ್ಕೆ ಸಾಧ್ಯ ಇಲ್ಲ, ಅದರಲ್ಲಿ ಯಶಸ್ಸನ್ನು ಸಹ ಪಡೆಯೋದಕ್ಕೆ ಸಾಧ್ಯ ಇಲ್ಲ. ಇವತ್ತು ನಿಮಗೆ ಆಗೋದು ಇದೇನೆ, ಗೊತ್ತಾಯ್ತಾ? ಆದ್ದರಿಂದ ಮೊದಲು ನಿಮ್ಮ ಆತ್ಮವಿಶ್ವಾಸವನ್ನು ಸರಿ ಮಾಡಿಕೊಳ್ಳಿ, ಏನೂ ತೊಂದರೆ ಏನೂ ಆಗಲ್ಲ. ಇನ್ನು ನಿಮಗಾಗಿ ಅಥವಾ ನಿಮ್ಮ ಸಂಗಾತಿಗಾಗಿ ಬೆಳ್ಳಿ ಅಥವಾ ಬಂಗಾರದ ಒಡವೆಯನ್ನು ತಗೊಳ್ಳುವಂತಹ, ಅಂದರೆ ಈ ಬ್ರೇಸ್ಲೆಟ್ಟು, ಉಂಗುರ ಇಂಥವನ್ನು ತಗೊಳ್ಳುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡುಬರ್ತಿದೆ. ವಿದ್ಯಾರ್ಥಿಗಳಿಗೆ ತುಂಬ ಒಳ್ಳೆಯ ದಿನ. ಅವರು ಸ್ವಲ್ಪ ಮಟ್ಟದಲ್ಲಿ ಕಷ್ಟಪಟ್ಟರೂ ಸರಿಯೇ ಉನ್ನತ ಮಟ್ಟದಲ್ಲಿ ಹೋಗಿ ನಿಲ್ತಾರೆ. ವಿದ್ಯಾಭ್ಯಾಸದಲ್ಲಿ ಒಳ್ಳೆಯ ಬದಲಾವಣೆಗಳು ಅಥವಾ ಈ ಸುಧಾರಣೆಗಳು ಕಂಡುಬರುತ್ತೆ. ಒಟ್ಟಾರೆ ನಿಮಗೆ ನೀವು ಸುಖ ಸಂತೋಷವಾಗಿ ಇರೋದಲ್ದಿರ ನಿಮ್ಮ ಕೆಲಸ ಕಾರ್ಯದಿಂದ ನಿಮ್ಮ ಸುತ್ತಮುತ್ತಲಿನ ಜನ ಸಹ ಸಂತೋಷವಾಗಿರ್ತಾರೆ. ಕುಟುಂಬದ ಯಾವುದೇ ಕೆಲಸ ಕಾರ್ಯ ಆದರೂ ಕೂಡ ಅದರಲ್ಲಿ ಭಾಗವಹಿಸ್ತೀರಿ, ಆದರೆ ಮನಸ್ಸಿರಲ್ಲ. ಕೇವಲ ಒತ್ತಡಕ್ಕೆ ಅಥವಾ ಕೇವಲ ಒಂದು ನೇಮ್ ಫೇಮ್ ಅಂತೀವಲ್ಲ, ಆ ಥರ ಒಳ್ಳೆಯ ಹೆಸರನ್ನು ಗಳಿಸೋದಕ್ಕೆ ನೀವು ಕೆಲಸ ಕಾರ್ಯಗಳನ್ನು ಮಾಡ್ತೀರಿ. ಅದೇನೇ ಆದರೂ ಅದರಲ್ಲಿ ಯಶಸ್ಸನ್ನು ಗಳಿಸ್ತೀರಿ. ಉದ್ಯೋಗ ಕ್ಷೇತ್ರದಲ್ಲಿ ಯಾವುದೇ ರೀತಿಯ ಬದಲಾವಣೆಗಳಿರಲ್ಲ. ಸ್ತ್ರೀಯರಿಗೆ ಈ ಉದ್ಯೋಗ ಕ್ಷೇತ್ರದಲ್ಲಿ ಈ ದಿನ ವಿಶೇಷವಾದಂತಹ ಅನುಕೂಲತೆಗಳು ಪ್ರಾಪ್ತಿಯಾಗುತ್ತೆ. ಒಟ್ಟಾರೆ ಒಳ್ಳೆಯ ದಿನ. ಸಿಂಹರಾಶಿಯಲ್ಲಿ ಜನಿಸಿರೋರು ಬುದ್ಧಿವಂತಿಕೆಯಿಂದ ನಮಗೆ ಬೇಕಾದಷ್ಟು ಹಣಕಾಸನ್ನು ಸಂಪಾದನೆಯನ್ನು ಮಾಡ್ತಾರೆ. ಅದು ಎಷ್ಟೇ ಕಷ್ಟ ಆದರೂ ಕೂಡ ತಪ್ಪು ದಾರಿಯನ್ನು ಹಿಡಿಯಲ್ಲ, ಏಕಾಗ್ರತೆ ಇರುತ್ತೆ. ಅದಕ್ಕಿಂತಲೂ ಹೆಚ್ಚಾಗಿ ಜೀವನದಲ್ಲಿ ಒಳ್ಳೆಯರಾಗಿ ಬಾಳಬೇಕು, ಯಾರ ಮೇಲೂ ಡಿಪೆಂಡ್ ಆಗಬಾರ್ದು ಅನ್ನೋ ಒಂದು ಹಠ ಇರುತ್ತೆ. ಈ ಕಾರಣದಿಂದ ಉತ್ತಮ ಆದಾಯನ ಇರುತ್ತೆ. ಇಲ್ಲೇ ಏನಪ್ಪ ಆಗುತ್ತೆ ಅಂದರೆ ನಿರೀಕ್ಷೆಗೂ ಮೀರಿದ ಖರ್ಚು ವೆಚ್ಚಗಳು ಎದುರಾಗುತ್ತೆ. ಇವರೂ ಅಷ್ಟೇ ಅದ್ರ ಬಗ್ಗೆ ಯೋಚನೆ ಮಾಡಲ್ಲ. ಸ್ವಲ್ಪ ಯೋಚನೆ ಮಾಡಿದ್ರೆ ಹಣವನ್ನು ಉಳಿಸ್ಬೋದು, ಖರ್ಚು ವೆಚ್ಚ ಕಡಿಮೆ ಮಾಡ್ಕೋಬೋದು. ಆದರೆ ಇವರೇನು ಮಾಡ್ತಾರೆ, ಬಂದಿದ್ದನ್ನು ಹಾಗೆ ಸ್ವೀಕಾರ ಮಾಡ್ತಾರೆ. ಯಾರ ಜೊತೆ ಸಹ ಒಂದು ಒಳ್ಳೆಯ ರೀತಿಯಲ್ಲಿ ಸಹ ವಾದವನ್ನು ಮಾಡೋದೇ ಇಲ್ಲ. ಒಬ್ಬರೇನಾದ್ರು ಹೇಳಿದ್ರೆ ಅದಕ್ಕೆ ಎಸ್ ಅಂತ ಹೇಳೋದು ಇವರ ಒಂದು ಈ ಜಾಯಮಾನ ಆಗ್ಬಿಡುತ್ತೆ. ಇದರಿಂದ ಎಷ್ಟೇ ಆದಾಯ ಇದ್ದರೂ ಕೂಡ ಹಣಕಾಸಿನ ಕೊರತೆ ಕಂಡು ಬರುತ್ತೆ. ಈ ಒಂದು ಹಣಕಾಸಿನ ಕೊರತೆ ಕುಟುಂಬದ ಸೌಖ್ಯದ ಮೇಲೂ ಪರಿಣಾಮವನ್ನು ಬೀರುತ್ತೆ. ಕುಟುಂಬಕ್ಕೆ ಬೇಕಾದಂತಹ ಎಲ್ಲ ರೀತಿಯ ಅನುಕೂಲತೆಗಳನ್ನು ಕಲ್ಪಿಸೋದಕ್ಕೆ ಈ ದಿನದ ಮಟ್ಟಿಗೆ ಇವರಿಗೆ ಸಾಧ್ಯವಾಗದೆ ಹೋಗುತ್ತೆ. ಕುಟುಂಬಕ್ಕೆ ಸೇರಿದ ಹತ್ತು ಹಲವು ಕೆಲಸಗಳನ್ನು ಅನಾವಶ್ಯಕವಾಗಿ ಮುಂದೂಡಬೇಕಾದಂತಹ ಪರಿಸ್ಥಿತಿ ಸಹ ಎದುರಾಗ್ಬಿಡುತ್ತೆ. ಈ ಉದ್ಯೋಗದ ವಿಚಾರಕ್ಕೆ ತಗೊಂಡಾಗ ಪ್ರತಿಯೊಂದು ವಿಚಾರದ ಬಗ್ಗೆಯೂ ಹೆಚ್ಚಿನ ಯೋಚನೆಯಿಂದ ಮುಂದುವರಿತಾರೆ. ಅಂದರೆ ನಿಧಾನಗತಿಯಲ್ಲಿ ಮುಂದುವರಿತಾರೆ. ಆತುರತೆ ಇಲ್ಲ, ಆದರೆ ಹಠ ಇರುತ್ತೆ, ನಾನು ಗೆಲ್ಲಬೇಕು ಅಂತ. ಹಾಗೆ ಇವರಿಗೆ ಉನ್ನತ ಅಧಿಕಾರದ ಯೋಗ ಇದೆ, ಅದರ ಮೇಲೆ ಇವರ ಗಮನ ಇರುತ್ತೆ. ಆದ್ದರಿಂದ ಯಾವುದೇ ಒಂದು ತಪ್ಪಾಗಲ್ಲ. ಬೇರೆಯವರು ಮಾಡೋ ತಪ್ಪನ್ನು ತಿದ್ದಿ ಅದನ್ನು ಕೆಲಸ ಕಾರ್ಯಗಳನ್ನ ಸರಿದೂಗಿಸುವ ಕಾರಣ ಇವರ ನಿರೀಕ್ಷೆಯಂತೆ ಇವರಿಗೆ ಉದ್ಯೋಗದಲ್ಲಿ ಉನ್ನತ ಸ್ಥಾನಮಾನ ಮತ್ತು ಒಳ್ಳೆಯ ಹೆಸರು ಎಲ್ಲ ದೊರೆಯುತ್ತೆ. ಒಟ್ಟಾರೆ ಸುಖ ಸಂತೃಪ್ತಿಯ ಜೀವನ ಇವತ್ತಿನದು. ಕನ್ಯಾ ರಾಶಿಯಲ್ಲಿ ಜನಿಸಿದವರು ತಮ್ಮ ಮನಸ್ಸಿಗೆ ಬಂದ ಕೆಲಸ ಕಾರ್ಯಗಳನ್ನು ಮಾತ್ರ ಮಾಡ್ತಾರೆ. ಅದು ಸರಿನೋ ತಪ್ಪೋ ಅದ್ರ ಬಗ್ಗೆ ಏನೂ ಯೋಚನೆ ಮಾಡಲ್ಲ. ಇದರಿಂದ ಏನಾಗುತ್ತೆ, ಇವರ ಜೊತೆ ಇರುವ ಜನರಿಗೆ ಅಂದರೆ ಈ ಥರ ಕುಟುಂಬದ ಸದಸ್ಯರಿಗೆ, ಮುಖ್ಯವಾಗಿ ಇವರ ಬಾಳ ಸಂಗಾತಿಗೆ ಅನಾವಶ್ಯಕವಾದಂಥ ಮಾನಸಿಕ ವ್ಯಥೆ ಮತ್ತು ಯೋಚನೆ ಉಂಟಾಗುತ್ತೆ. ಇಷ್ಟಾದರೂ ಕೂಡ ಇವರೇನು ಮಾಡ್ತಾರೆ, ಹಠದ ಭಾವನೆ ಇರಲ್ಲ, ಎಲ್ಲರೊಂದಿಗೆ ಹೊಂದಿಕೊಂಡು ಹೋಗುವ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಅಂದರೆ ತಮ್ಮ ಒಂದು ಕೆಲಸ ಕಾರ್ಯಗಳು ತಮಗಿಷ್ಟ ಬಂದಂತೆ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಈ ಕಾರಣದಿಂದ ಕುಟುಂಬದಲ್ಲಿ ಒಂದು ರೀತಿ ಬೇಸರ ಅಥವಾ ಗಂಭೀರದ ವಾತಾವರಣ ಉಂಟಾಗುತ್ತೆ.
ಇಷ್ಟಾದರೂ ಕೂಡ ಇವರು ನೆರೆಹೊರೆಯವರ ಜೊತೆ ಆಗಲಿ ಅಥವಾ ದೂರದ ಬಂಧು ಬಳಗದವರ ಜೊತೆ ಆಗಲಿ ಉತ್ತಮ ಬಾಂಧವ್ಯವನ್ನು ರೂಪಿಸಿಕೊಳ್ತಾರೆ. ಅವರ ಒಂದು ಕಷ್ಟ ನಷ್ಟಗಳಿಗೆ ಇವರು ಖಂಡಿತವಾಗಲೂ ಸಹಾಯವನ್ನು ಮಾಡ್ತಾರೆ. ಈ ಕಾರಣದಿಂದ ಕೇವಲ ಈ ಬಂಧು ಬಳಗ ಮಾತ್ರವಲ್ಲ, ಈ ಸಮಾಜದಲ್ಲಿ ಸಹ ಇವರಿಗೆ ವಿಶೇಷವಾದಂತಹ ಗೌರವ, ಸ್ಥಾನ ಮತ್ತು ಪ್ರತಿಷ್ಠೆ ಈ ದಿನ ಪ್ರಾಪ್ತಿಯಾಗುವಂತಹ ಸಾಧ್ಯತೆ ಕಂಡು ಬರ್ತಾ ಇದೆ. ಇನ್ನು ವಿವಾಹದ ಅಂಚಿನಲ್ಲಿ ಇರೋರು ತುಂಬ ಕಷ್ಟಪಟ್ಟು ಹುಡುಕ್ತಾ ಇರ್ತಾರೆ, ಹುಡುಗನೋ ಅಥವಾ ಹುಡುಗಿನೋ ಸಿಕ್ಕಿರಲ್ಲ. ಈಗೇನಾಗುತ್ತೆ, ಇವರು ನಂಬಲ ಅಸಾಧ್ಯವಾದಂತಹ ಸಂಬಂಧಿಕರೊಬ್ಬರು ಬಂದು ಈ ವಿವಾಹವನ್ನು ಗೊತ್ತು ಮಾಡಿ ಹೋಗ್ಬಿಡ್ತಾರೆ. ಅನಿರೀಕ್ಷಿತವಾಗಿ ಶುಭ ಫಲಗಳು ಇವತ್ತು ಇವರ ಜೀವನದಲ್ಲಿ ಸಿಗುತ್ತೆ. ಬರೀ ಕೌಟುಂಬಿಕ ಜೀವನ ಅಲ್ಲ, ಉದ್ಯೋಗ ಕ್ಷೇತ್ರದಲ್ಲಿ ಸಹ ಅಷ್ಟೇ. ಇವರು ಕಾಯ್ತಾ ಇರ್ತಾರೆ, ಯಾವಾಗಲಾದ್ರು ಬಂದರೆ ಇವರ ಹೈಯರ್ ಅಫಿಷಿಯಲ್ಸ್ ಹತ್ರ ಮಾತಾಡಬೇಕು, ಸಂಬಳ ಜಾಸ್ತಿ ಕೇಳಬೇಕು, ಬಡ್ತಿ ಅಂದರೆ ಪ್ರಮೋಷನ್ ಬಗ್ಗೆ ಕೇಳಬೇಕು ಅಂತ. ಅವ್ರು ಯಾವಾಗ ಬರ್ತಾರೆ ಅಂತ ಗೊತ್ತಾಗಲ್ಲ. ಇವರು ತಿರ್ಗಾ ನಿರಾಶೆ ಆಗಿಬಿಡುತ್ತೆ, ಅಯ್ಯಯ್ಯೋ ನಾನು ಅವನು ಮಾತಾಡೋಕ್ಕಾಗಲಿಲ್ವಲ್ಲ ಅಂತ. ಆದರೆ ಏನು ಮಾಡ್ತಾರೆ ಅವರು, ಇವರಿಗೆ ಬೇಕಾದ ಎಲ್ಲ ಅನುಕೂಲತೆಗಳನ್ನು ತಾವೇ ಕಲ್ಪಿಸಿಕೊಟ್ಟು ಹೋಗ್ಬಿಡ್ತಾರೆ. ಒಟ್ಟಾರೆ ಇವತ್ತು ಅದೃಷ್ಟದಾಯಕ ಜೀವನ ಈ ರಾಶಿಯವರಿಗೆ. ತುಲಾ ರಾಶಿಯಲ್ಲಿ ಜನಿಸಿರೋರು ಇವರು ಎಲ್ಲರೂ ನೋಡೋದಕ್ಕೆ ಇವರು ತುಂಬ ಮುಗ್ಧ ಸ್ವಭಾವದಿಂದ ಇರ್ತಾರೆ. ಎಲ್ರಿಗೂ ಅಯ್ಯೋ ಪಾಪ ಅನಿಸ್ಬೇಕು. ಯಾಕೆಂದರೆ ಯಾರು ಏನಾದ್ರು ಕೆಲಸ ಹೇಳಿ ಮಾಡ್ತಾರೆ, ಏನಾದರೂ ಕೇಳಿ ಅದಕ್ಕೆ ತಕ್ಕಂತಹ ಉತ್ತರ ಕೊಡ್ತಾರೆ, ಯಾರ ಜೊತೆನೂ ಮಾತಾಡಲ್ಲ. ಒಂದು ವೇಳೆ ಇವ್ರನ್ನ ವಿರೋಧಿಸಿದ್ರು, ಇವ್ರನ್ನ ಟೀಕೆ ಮಾಡಿದ್ರು ಕೂಡ ಇವರು ಸುಮ್ಮನಾಗ್ಬಿಡ್ತಾರೆ, ಅಯ್ಯಯ್ಯೋ ಎಂಥ ವ್ಯಕ್ತಿಯಿಂದ ಸಿಗೋದೇ ಇಲ್ವಲ್ಲ ಅಂತ. ಆದರೆ ಇವರು ಮನಸ್ಸಿನಲ್ಲಿಯೇ ಒಂದು ಲೆಕ್ಕಾಚಾರವನ್ನು ಹಾಕ್ತಾ ಇರ್ತಾರೆ. ಯಾವ ವಿಚಾರವಾಗಿ ಅಂದರೆ ಹಣಕಾಸಿನ ವಿಚಾರವಾಗಿ. ಇವತ್ತು ಅವಕಾಶಗಳೇ ಕಮ್ಮಿ, ಆದರೆ ಆ ಕಡಿಮೆ ಅವಕಾಶಗಳನ್ನು ಸಹ ಸರಿಯಾದ ಹಾದಿಯಲ್ಲಿ ಇವರು ಬಳಸ್ಕೊಂಬೋ ಕಾರಣ ಇವರ ನಿರೀಕ್ಷಿಸಿದಂತೆ ಇವರಿಗೆ ಹಣಕಾಸಿನ ನೆರವು ಸಿಗತ್ತೆ, ಯಾವುದೇ ಒಂದು ತೊಂದರೆ ಇರಲ್ಲ. ಆದರೆ ಒಂದು ತಪ್ಪನ್ನು ಮಾಡ್ತಾರೆ ಇವರು. ಏನಪ್ಪ ಅಂದರೆ ಬರೋ ದುಡ್ಡನ್ನ ಉಳಿಸೋದಕ್ಕೆ ಹೋಗಲ್ಲ, ಈಗ ಬರುತ್ತೆ ಆಗೋಗುತ್ತೆ. ಇವರ ಮನೋಭಾವನೆ ಈ ದಿನದ ಮಟ್ಟಿಗೆ ಹೇಗಿರುತ್ತೆ ಅಂದರೆ ಇವತ್ತು ಸಂಪಾದನೆ ಮಾಡೋದೇ ಖರ್ಚು ಮಾಡೋದಕ್ಕೆ ಅಂತ. ಇದನ್ನು ಅರ್ಥಕೊಂಬೋ ಕೆಲವು ಜನರು, ಕೆಲವು ಸ್ನೇಹಿತರಾಗ್ಬೋದು, ದೂರದ ಸಂಬಂಧಿಕರಾಗ್ಬೋದು, ಇವರ ಜೊತೆ ತುಂಬ ಪ್ರೀತಿ ವಿಶ್ವಾಸದಿಂದ ಇರೋ ರೀತಿ ನಾಟಕ ಆಡ್ತಾರೆ. ಇಂತಹ ನಾಟಕಕ್ಕೆ ಇವರು ಮಾರೋಗ್ತಾರೆ, ಇರೋ ದುಡ್ಡನ್ನೆಲ್ಲ ಅವ್ರಿಗೋಸ್ಕರ ಖರ್ಚು ಮಾಡಾಕ್ಬಿಡ್ತಾರೆ. ಉದ್ಯೋಗ ಕ್ಷೇತ್ರದಲ್ಲಿ ಸಹ ಇದನ್ನೇ ಆಗೋದು. ಇವರ ಸಹೋದ್ಯೋಗಿಗಳೇನು ಮಾಡ್ತಾರೆ, ಅವರ ಕೆಲಸ ಕಾರ್ಯಗಳನ್ನು ಪೂರೈಸೋದಕ್ಕೆ ಸಾಧ್ಯ ಇಲ್ಲ. ಕಾರಣ ಏನಪ್ಪ ಅಂದರೆ ಅವರು ಬೇರೆ ಇನ್ಯಾವುದೋ ಜವಾಬ್ದಾರಿ ಇರುತ್ತೆ, ಸ್ವಂತ ಜವಾಬ್ದಾರಿ. ಏನು ಮಾಡ್ತಾರೆ, ಇವರು ಹೋದ ತಕ್ಷಣ ಇವರನ್ನು ಚೆನ್ನಾಗಿ ಹೊಗಳ್ತಾರೆ. ಆ ಹೊಗಳಿಕೆಗೆ ಇವರೊಂದು ರೀತಿ ಅಟ್ಟ ಹೇರ್ತಾರೆ. ಆ ಹೊಗಳಿಕೆಯನ್ನು ಅಕ್ಸೆಪ್ಟ್ ಮಾಡಿಕೊಂಡಿದ್ದೇ ತಡ ಅವರೇನು ಮಾಡ್ತಾರೆ, ಅವರಿಗೆ ಸಂಬಂಧಪಟ್ಟಂತಹ ಕೆಲಸ ಕಾರ್ಯಗಳು ಮತ್ತು ಜವಾಬ್ದಾರಿಗಳನ್ನು ಇವರ ಹೆಗಲಿಗೆ ಕೊಡ್ತಾರೆ. ಇವರದನ್ನು ಮಾಡಿ ಮುಗಿಸಲೇಬೇಕು, ಬೇರೆ ವಿಧಿನೇ ಇಲ್ಲ.
ಒಟ್ಟಾರೆ ಇವರು ಇವತ್ತು ತಮ್ಮ ಸ್ವಂತ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಬರೋ ಬದಲು ಬೇರೆಯವರಿಗೆ ಸಹಾಯ ಮಾಡಿಕೊಂಡು ಈ ದಿನವನ್ನು ಕಳೀತಾರೆ. ವೃಶ್ಚಿಕ ರಾಶಿಯಲ್ಲಿ ಜನಿಸಿರೋರು ಇವರು ಇವತ್ತು ಮುಖ್ಯವಾಗಿ ತಮಗಿಂತ ವಯಸ್ಸಿನಲ್ಲಿ ಕಮ್ಮಿ ಇರೋರು, ಸೋದರ ಅಥವಾ ಸೋದರಿಯರು, ಇವರ ಮೇಲೆ ತಮ್ಮ ಅಧಿಕಾರವನ್ನು ಚಲಾವಣೆ ಮಾಡ್ತಾರೆ. ಅವರು ತಪ್ಪು ಮಾಡಿರ್ತಾರೋ ಇಲ್ವೋ ಏನು ಇವರು ಯೋಚನೆ ಮಾಡಲ್ಲ. ಇವರು ಇವತ್ತು ಒಂದು ರೀತಿ ಈ ಚಾಡಿ ಮಾತುಗಳನ್ನು ಕೇಳ್ತಾರೆ, ವದಂತಿಗಳನ್ನು ನಂಬುತ್ತಾರೆ. ವದಂತಿಗಳನ್ನು ನಂಬೋದಕ್ಕಿಂತ ಹೆಚ್ಚಾಗಿ ಅದನ್ನು ಕೇಳಿ ಎಂಜಾಯ್ ಮಾಡ್ತಾರೆ. ಇವರ ಒಂದು ಮೂಲ ಮನರಂಜನೆಯ ಮೂಲ ಏನಪ್ಪ ಅಂದರೆ ಈ ವದಂತಿಗಳು, ಅದನ್ನು ಎಂಜಾಯ್ ಮಾಡ್ತಾರೆ. ಇದೇ ಒಂದು ಕಾರಣದಿಂದ ಈ ಕೌಟುಂಬಿಕ ಜೀವನದಲ್ಲಿ ಇವರು ಅನಿರೀಕ್ಷಿತವಾದಂಥ ಬದಲಾವಣೆಗಳನ್ನು ನಿರೀಕ್ಷಿಸ್ತಾರೆ. ಅಷ್ಟು ಮಾತ್ರ ಅಲ್ಲ, ಬೇರೆಯವರೆದುರು ತಮ್ಮ ತಪ್ಪನ್ನು ಒಪ್ಪಿ ನಡೆಯಬೇಕಾದಂತಹ ಸಂದರ್ಭ ಬರುತ್ತೆ. ಆದ್ದರಿಂದ ಮೊದಲನೇದಾಗಿ ಏನು ಮಾಡಬೇಕಪ್ಪ ಇವರಿವತ್ತು ಅಂದರೆ, ಯಾರು ಎಷ್ಟೇ ಹೊಗಳಿ ಅದರ ಬಗ್ಗೆ ಏನು ಮಾತಾಡಬಾರ್ದು, ಅದರ ಬಗ್ಗೆ ಯೋಚನೆ ಮಾಡಬಾರ್ದು, ಹೆಚ್ಚಿನ ಸಂತೋಷವನ್ನು ಸಹ ಪಡಬಾರ್ದು. ಕಾರಣ ಏನಪ್ಪ ಅಂದರೆ, ಹೊಗಳಿ ನಿಮ್ಮಿಂದ ಅವರ ಕೆಲಸವನ್ನು ಮಾಡಿಸಿಕೊಳ್ಳುವಂತಹ ಜನಸಾಮಾನ್ಯರು ಸುತ್ತಮುತ್ತಲ ನಿಮಗೆ ಸಿಗ್ತಾರೆ. ಇನ್ನು ಈ ಕಾರಣದಿಂದ ಕುಟುಂಬದಲ್ಲಿ ಒಂದು ರೀತಿ ಬೇಸರದ ಸನ್ನಿವೇಶ ಇರುತ್ತೆ. ಆದರೆ ಇವರು ತಮ್ಮೆಲ್ಲ ತಪ್ಪುಗಳನ್ನು ಒಪ್ಪಿಕೊಂಡು ಎಲ್ಲರೊಂದಿಗೆ ಪ್ರೀತಿ ವಿಶ್ವಾಸದಿಂದ ಬಾಳೋದಕ್ಕೆ ಪ್ರಯತ್ನ ಪಡ್ತಾರೆ. ಇನ್ನು ಉದ್ಯೋಗ ಕ್ಷೇತ್ರದಲ್ಲಿ ಅಲ್ಲೇನಪ್ಪ ಆಗುತ್ತೆ ಇವರ ಜೀವನದಲ್ಲಿ ಅಂದರೆ, ಯಾರಿಗೂ ಕೆಟ್ಟದ್ದು ಮಾಡಲ್ಲ, ಬೇರೆಯವರಿಗೆ ಒಳ್ಳೆಯದನ್ನು ಮಾಡಲ್ಲ. ಹಾಗಾದರೆ ಇನ್ನೇನು, ತಾವೇ ಮೌನವಾಗಿ ತಮಗೆ ಸಂಬಂಧಪಟ್ಟಂತಹ ಕೆಲಸ ಕಾರ್ಯಗಳನ್ನು ಮಾತ್ರ ನಿರ್ವಹಿಸ್ತಾರೆ. ಇಲ್ಲಿ ಈ ಕಾರಣದಿಂದ ಏನಪ್ಪ ಆಗುತ್ತೆ ಅಂದರೆ, ಬೇರೆಯವರಿಗೆ ಇವರ ಬಗ್ಗೆ ಒಂದು ರೀತಿ ತಪ್ಪು ಅಭಿಪ್ರಾಯ ಮೂಡುತ್ತೆ. ಆದ್ದರಿಂದ ಮುಖ್ಯವಾಗಿ ಯಾವುದೇ ಕೆಲಸ ಕಾರ್ಯಗಳನ್ನು ಆರಂಭ ಮಾಡೋದಕ್ಕಿಂತ ಮುಂಚೆ ಅದರ ಬಗ್ಗೆ ಸ್ವಲ್ಪ ಯೋಚನೆಯನ್ನು ಮಾಡೋದು ತುಂಬ ಒಳ್ಳೆಯದಾಗುತ್ತೆ. ಆನಂತರ ಧನುರ್ರಾಶಿಯವರ ವಿಚಾರಕ್ಕೆ ಬಂದಾಗ ಅವರ ಮನಸ್ಸಿನಲ್ಲಿ ಒಂದು ರೀತಿಯ ಭಯ ಇರುತ್ತೆ. ತಮ್ಮ ಕೆಲಸ ಕಾರ್ಯಗಳ ಬಗ್ಗೆ, ಆ ಕೆಲಸ ಕಾರ್ಯದ ನಿರ್ವಹಣೆಯ ಬಗ್ಗೆ ಒಂದು ರೀತಿ ತಪ್ಪು ಕಲ್ಪನೆ ಇರುತ್ತೆ, ಆತ್ಮವಿಶ್ವಾಸದ ಕೊರತೆ ಇರುತ್ತೆ. ಈ ಕೆಲಸ ಕಾರ್ಯಗಳನ್ನು ನಾನು ಮಾಡೋದಕ್ಕೆ ಸಾಧ್ಯ ಆಗುತ್ತೋ ಆಗಲ್ವೋ ಅಂತ. ಆದ್ರೇನಾಗುತ್ತೆ, ಇಲ್ಲಿ ತಮ್ಮ ಎಂದಿನ ಕೆಲಸ ಕಾರ್ಯಗಳನ್ನು ಆರಂಭ ಮಾಡ್ತಾರೆ. ಆರಂಭ ಮಾಡೋದೊಂದೇ ಅವರಿಗೆ ಬೇಕಿರೋದು. ಆ ನಂತರ ಅದರ ಮೇಲೆ ಸಂಪೂರ್ಣ ತಮ್ಮ ಮನಸ್ಸನ್ನು ಕೇಂದ್ರೀಕರಿಸಿ ಅದನ್ನು ಯಶಸ್ಸಿನ ಹಾದಿಯಲ್ಲಿ ಕೊಂಡೊಯ್ತಾರೆ. ಒಟ್ಟಾರೆ ಇವತ್ತು ಹೇಳಬೇಕು ಅಂದರೆ, ಇವರ ಆರಂಭಿಸಿದ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿಯೂ ನಿರೀಕ್ಷಿಸಿದಂತಹ ಯಶಸ್ಸು ಸಿಗುತ್ತೆ. ಯಾವುದೇ ಒಂದು ಈ ಅನುಮಾನ ಅಥವಾ ಹಿಂಜರಿಕೆ ಅನ್ನೋದು ಬೇಡ. ಸ್ವಲ್ಪ ನಿಮ್ಮ ಮನಸ್ಥಿತಿಯನ್ನು ಸುಸ್ಥಿತಿಯಲ್ಲಿ ಇಟ್ಕೊಳ್ಳಿ, ಆತ್ಮವಿಶ್ವಾಸದಿಂದ ಮುಂದುವರಿರಿ, ಒಳ್ಳೆಯದಾಗುತ್ತೆ. ಕುಟುಂಬದಲ್ಲಿ ಯಾವುದೇ ತೊಂದರೆ ಇಲ್ಲ. ಯಾವುದೇ ತೊಂದರೆ ಎದುರಾದರೂ ಕೂಡ ಅದು ಜಾಸ್ತಿ ಹೊತ್ತಿರಲ್ಲ. ಇದಕ್ಕೆ ಕಾರಣ ನೀವೇ ಆಗ್ತೀರಿ. ನಿಮ್ಮ ನಿಸ್ವಾರ್ಥದ ಸೇವೆ ನಿಮ್ಮ ಕುಟುಂಬದಲ್ಲಿ ಶಾಂತಿ, ನೆಮ್ಮದಿ, ಸಂಭ್ರಮವನ್ನು ಹೆಚ್ಚಿಸುತ್ತೆ. ಆದ್ದರಿಂದ ನೀವು ಎಲ್ಲರಿಗೂ ಬೇಕಾದಂತಹ ವ್ಯಕ್ತಿಯಾಗಿ ಇವತ್ತು ಬಾಳ್ತೀರಿ. ಇನ್ನು ಈ ಉದ್ಯೋಗ ಕ್ಷೇತ್ರದಲ್ಲಿ ಏನಾಗುತ್ತೆ, ನೀವು ನಿಮ್ಮದೇ ಆದಂತಹ ಕೆಲಸ ಕಾರ್ಯದ ಈ ರೀತಿ ನೀತಿಯಿಂದ ಒಳ್ಳೆಯ ಹೆಸರನ್ನು ಗಳಿಸ್ತೀರಿ. ನೀವಿಲ್ಲದೆ ಯಾವುದೇ ಕೆಲಸ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ಒಂದು ಈ ಸನ್ನಿವೇಶವನ್ನು ಸೃಷ್ಟಿ ಮಾಡ್ತೀರಿ. ಒಟ್ಟಾರೆ ಹೊಸದಾದ ಸಾಧನೆಗೆ ಇವತ್ತು ಒಳ್ಳೆಯ ದಿನ ಆದ ಕಾರಣ ಆತುರ ಪಡಬೇಡಿ. ಹಾಗೆ ಒಮ್ಮೆ ತೆಗೆದುಕೊಂಡ ನಿರ್ಧಾರಗಳನ್ನು ಸಾಧ್ಯವಾದಷ್ಟು ಬದಲಾಯಿಸೋದಕ್ಕೆ ಹೋಗಬೇಡಿ. ಸ್ವಂತ ವ್ಯಾಪಾರ ವ್ಯವಹಾರ ಇದ್ರೂ ಅನುಕೂಲತೆ ಇದೆ. ಹಾಗೆ ಯಾರು ಈ ಭೂಮಿಗೆ ಸಂಬಂಧಪಟ್ಟಂತಹ ಈ ವ್ಯಾಪಾರ ವ್ಯವಹಾರವನ್ನು ಮಾಡ್ತಾರೆ ಅವರಿಗೆ ಅನಿರೀಕ್ಷಿತವಾದಂತಹ ಉತ್ತಮವಾದಂತಹ ಆದಾಯ ಸಿಗುತ್ತೆ, ತೊಂದರೆ ಇಲ್ಲ. ಮಕರ ರಾಶಿಯಲ್ಲಿ ಜನಿಸಿರೋರು, ಅದರಲ್ಲೂ ಕೆಲವರಿಗೆ ಈ ಸಂತಾನದ ವಿಚಾರದಲ್ಲಿ ತೊಂದರೆಯನ್ನು ಅನುಭವಿಸ್ತಾ ಇರ್ತಾರೆ, ಅವರಿಗೆ ಒಂದು ಒಳ್ಳೆಯ ವರ್ತಮಾನ ಬರುತ್ತೆ. ಹಾಗೆ ನವಬ ದಂಪತಿಗಳ ಅವರ ಜೀವನದಲ್ಲಿ ಅನಿರೀಕ್ಷಿತವಾದಂತಹ ಕೆಲವೊಂದು ತಿರುವುಗಳು ಕಂಡುಬರುತ್ತೆ. ಅಂದರೆ ಇವರು ಚೆನ್ನಾಗಿರ್ತಾರೆ, ಮನೇಲಿ ಬೇರೆಯವರು ಚೆನ್ನಾಗಿರ್ತಾರೆ. ಆದರೆ ಏನಪ್ಪ ಆಗುತ್ತೆ ಅಂದರೆ ಮೂರನೇ ಜನರ ಮಾತಿಗೆ ಇವರು ಮಾತನ್ನು ಇವರು ಕೇಳ್ತಾರೆ, ಅದನ್ನು ಇವರು ನಂಬುತ್ತಾರೆ. ನಂಬೋದ್ರಿಂದ ಕೆಲ ಕ್ಷಣಗಳು ಕುಟುಂಬದಲ್ಲಿ ಒಂದು ಅಸಹಜ ಸನ್ನಿವೇಶಗಳು ಉಂಟಾಗುತ್ತೆ. ಬೇಡದೆ ಇರೋದಕ್ಕೆ ಮಾತು, ಕತೆ, ವಾದ ವಿವಾದ ಇಲ್ಲ. ಆದರೆ ಕ್ರಮೇಣವಾಗಿ ಏನಾಗುತ್ತೆ, ನಿಮ್ಮ ತಪ್ಪು ನಿಮಗೆ ಗೊತ್ತಾಗುತ್ತೆ. ನೀವೇ ಎಲ್ಲರ ಜೊತೆ ಕ್ಷಮೆಯನ್ನು ಕೇಳ್ತೀರಿ. ನೀವೆಷ್ಟು ಒಳ್ಳೆಯವರು, ಬೇರೆಯವರು ಅಷ್ಟೇ ಒಳ್ಳೆಯವರಾಗಿರ್ತಾರೆ. ಆದ್ದರಿಂದ ಎಲ್ಲರೂ ಇರುವ ಕಷ್ಟ ನಷ್ಟಗಳನ್ನು ಮರೆತು ಸಂತೋಷದಿಂದ ಜೀವನವನ್ನು ಇವತ್ತು ಕಳೀತೀರಿ. ಅಂದರೆ ಕುಟುಂಬದಲ್ಲಿ ಯಾವುದೇ ತೊಂದರೆಗಳು ಕಂಡು ಬರಲ್ಲ. ಇನ್ನು ಈ ಉದ್ಯೋಗ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಹೇಳಬೇಕು ಅಂದರೆ ನಿಮ್ಮ ಬುದ್ಧಿಶಕ್ತಿಯೇ ನಿಮಗೆ ಇವತ್ತು ಉತ್ತಮ ಆಯುಧ. ಏನಾದರೂ ನೀವು ನೋಡೋದಕ್ಕೆ ತುಂಬ ಸೈಲೆಂಟಾಗಿ ಕಾಣಿಸ್ತೀರಿ, ಅದೇ ಕೋಪ ಬರಬೇಕು. ಕೋಪ ಬಂದರೆ ಜ್ವಾಲಾಮುಖಿನೇ ಸರಿ. ಆದ್ದರಿಂದ ಮುಖ್ಯವಾಗಿ ಏನು ಮಾಡಬೇಕು ಅಂದರೆ ಯಾವುದೇ ರೀತಿಯ ಅಡ್ಡಿ ಆತಂಕಗಳು ಎದುರಾದರೂ ಕೂಡ ಸಿಟ್ಟಿಗೆ ಗಮನವನ್ನು ಕೊಡಬೇಡಿ. ಸಿಡುಕುವ ಬದಲೇನು ಮಾಡಬೇಕು, ನಿಮ್ಮಲ್ಲಿ ಅಗಾಧ ಪ್ರಮಾಣದ ಬುದ್ಧಿವಂತಿಕೆ ಇದೆ. ಆ ಬುದ್ಧಿವಂತಿಕೆಯನ್ನು ಉಪಯೋಗಿಸಿದ್ರೆ ಎದುರಾಗುವ ಯಾವುದೇ ರೀತಿಯ ಕಷ್ಟ ನಷ್ಟಗಳಿಂದ ನೀವು ಸುಲಭವಾಗಿ ಪಾರಾಗಬಹುದು. ಮಾತ್ರವಲ್ಲ, ಉದ್ಯೋಗ ಕ್ಷೇತ್ರದಲ್ಲಿ ಯಾವುದೇ ರೀತಿಯ ಗೋಜಲು ಉಂಟಾಗದಂತೆ, ತೊಂದರೆ ಎದುರಾಗದಂತೆ ನೋಡ್ಕೊಂಬುವಂತಹ ಆ ಕೆಪಾಸಿಟಿ, ನಿಮ್ಮಲ್ಲಿ ಇದೆ. ನಿಮ್ಮಲ್ಲಿರುವ ಪ್ರತಿಭೆ ಮತ್ತು ಸಾಮರ್ಥ್ಯವನ್ನು ಸರಿಯಾದ ರೀತಿಯಲ್ಲಿ ಬಳಸ್ಕೊಂಡ್ರೆ ಈ ದಿನ ತುಂಬ ಒಳ್ಳೆಯದಾಗುತ್ತೆ. ಕುಂಭರಾಶಿಯಲ್ಲಿ ಜನಿಸಿರೋರು ತುಂಬ ಕಷ್ಟಪಟ್ಟು ಕೆಲಸ ಕಾರ್ಯಗಳನ್ನು ಮಾಡ್ತೀರಿ ನೀವು, ಅದರಲ್ಲಿ ಯಾವುದೇ ಒಂದು ಡೌಟ್ ಇಲ್ಲ. ಅದರಲ್ಲೂ ಏನಪ್ಪ ಅಂದರೆ ನಿಮ್ಮ ಮನಸ್ಸಿನಲ್ಲಿರುವ ಆ ಆಂತರ್ಯವನ್ನು, ನಿಮ್ಮ ಮನಸ್ಸಿನಲ್ಲಿರುವ ಒಂದು ಕಾರ್ಯಯೋಜನೆಯನ್ನು ಅರ್ಥ ಮಾಡ್ಕೊಂಬೋದಕ್ಕೆ ಬೇರೆಯವರಿಗೆ ಆಗಲ್ಲ. ಏಕಾಂಗಿಯಾಗಿ ಬೇರೆಯವರಿಗೆ ತೊಂದರೆ ಕೊಡದಿರ, ತೊಂದರೆ ಆಗದಂತೆ ಸ್ವಂತ ಸಾಮರ್ಥ್ಯದಿಂದ ನಿಮ್ಮ ಕೆಲಸ ಕಾರ್ಯಗಳನ್ನು ಆರಂಭ ಮಾಡ್ತೀರಿ. ಅದು ಸುಲಭವಾಗಿ ನಡ್ಕೊಂಡು ಹೋಗುತ್ತೆ. ಆದರೆ ನಿಮ್ಮ ನಿರೀಕ್ಷೆಯಂತೆ ಯಾವುದೇ ರೀತಿಯ ಪ್ರತಿಫಲ ಸಿಗಲ್ಲ. ಈ ಕಾರಣದಿಂದ ನಿಮ್ಮ ಮನಸ್ಸಿಗೆ ಒಂದು ರೀತಿ ಬೇಸರ ಉಂಟಾಗುತ್ತೆ. ಹಾಗೆ ಕೆಲಸ ಕಾರ್ಯಗಳಲ್ಲಿ ಒಂದು ರೀತಿ ಆಸಕ್ತಿ ಸಹ ಕಮ್ಮಿ ಆಗ್ಬಿಡುತ್ತೆ. ಈ ಕಾರಣದಿಂದ ಏನಾಗುತ್ತಪ್ಪ ಇವತ್ತು ಅಂದರೆ, ಕುಟುಂಬಕ್ಕೆ ಸಂಬಂಧಪಟ್ಟಂತಹ ಅತಿ ಮುಖ್ಯವಾದಂತಹ ಕೆಲಸ ಕಾರ್ಯಗಳು ಸಹ ಪೂರ್ಣಗೊಳ್ಳದೆ ಅರ್ಧಕ್ಕೆ ನಿಲ್ಲುತ್ತೆ. ಇದಕ್ಕೆ ನೀವೇ ಸಂಪೂರ್ಣವಾಗಿ ಕಾರಣರಾಗ್ತೀರಿ. ಇಷ್ಟಾದರೂ ಕೂಡ ಯಾರೊಬ್ಬರು ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡಲ್ಲ, ನಿಮ್ಮನ್ನು ದ್ವೇಷಿಸಲ್ಲ, ಎಲ್ಲರೂ ಹೊಂದಿಕೊಂಡು ನಿಮ್ಮ ಜೊತೆ ಬಾಳ್ತಾರೆ. ಕೊನೆಯದಾಗಿ ಒಳ್ಳೆಯ ಗಳಿಗೆಗಳು ಮರುಕಳಿಸುತ್ತೆ ಕುಟುಂಬ ವರ್ಗದಲ್ಲಿ. ಇನ್ನು ಉದ್ಯೋಗ ಕ್ಷೇತ್ರದ ವಿಚಾರಕ್ಕೆ ಬಂದಾಗ ಏನಪ್ಪ ಆಗುತ್ತೆ ಅಂದರೆ, ತೊಂದರೆ ಇರುತ್ತೆ. ನಿಮಗೆ ಗೊತ್ತಿಲ್ಲದಂತೆ ನೀವು ಸೈಲೆಂಟ್ ಆಗಿಬಿಟ್ಟಿರ್ತೀರಿ. ನಿಮ್ಮ ಒಂದು ಆ ಬುದ್ಧಿ ನೋಡಿ ಬೇರೆಯವರು ತೊಂದರೆಯನ್ನು ಕೊಡ್ತಾರೆ. ಆ ತೊಂದರೆ ಅಥವಾ ಅಡ್ಡಿ ಆತಂಕಗಳಿಗೆ ಎದುರಾದಾಗ ನೀವೇನು ಮಾಡ್ತೀರಿ? ಸಹನೆಯಿಂದ ದೂರವಾಗ್ತೀರಿ, ಕಟುವಾದ ಟೀಕೆಗಳನ್ನು ಮಾಡ್ತೀರಿ, ನೇರವಾಗಿ ಮಾತನಾಡ್ತೀರಿ. ಈ ಕಾರಣದಿಂದ ಉದ್ಯೋಗ ಕ್ಷೇತ್ರದಲ್ಲಿ ನಿಮ್ಮ ಮುಂದೆ ಯಾರೊಬ್ಬರು ನಿಂತು ಮಾತನಾಡುವುದಕ್ಕೂ ಸಹ ಸಾಧ್ಯ ಇಲ್ಲ. ಎಷ್ಟೇ ಕಷ್ಟ ಆದರೂ ಕೂಡ ನಿಮ್ಮೆಲ್ಲ ಜವಾಬ್ದಾರಿಗಳನ್ನು ತುಂಬ ಯಶಸ್ವಿಯಾಗಿ ಸಂಪೂರ್ಣಗೊಳಿಸ್ತೀರಿ. ಎಲ್ಲರಿಗೂ ಒಂದು ರೀತಿ ಆಶ್ಚರ್ಯವಾಗುವಂತಹ ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ಇವತ್ತು ನಡೆಯುತ್ತೆ, ಅದರಲ್ಲಿ ಸಂಶಯ ಬೇಡ. ರಾಶಿಚಕ್ರದ ಕೊನೆಯ ರಾಶಿ ಮೀನ. ಈ ಮೀನ ರಾಶಿಯವರು ಈ ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಮಾಡಲ್ಲ, ಸೋಮಾರಿಗಳಲ್ಲ ಇವರು. ಆದರೆ ಇವತ್ತು ಇವರಿಗೆ ಹೆಚ್ಚಿನ ಹಣದ ಅವಶ್ಯಕತೆ ಇರುತ್ತೆ. ಈ ಕಾರಣದಿಂದ ಇವರ ಮನಸ್ಸು ಇವರ ಹತೋಟಿಯಲ್ಲಿ ಇರಲ್ಲ. ಯಾವುದೋ ಒಂದು ರೀತಿಯ ಯೋಚನೆ ಇರುತ್ತೆ. ಹಾಗೆ ಹಣ ಸಂಪಾದಿಸುವ ಬಗೆ ಹೇಗೆ ಅಂತ ಅದನ್ನು ಸ್ಟಡಿ ಮಾಡ್ತಾ ಹೋಗ್ತೀರಿ. ನಿಮಗೆ ಎದುರಾಗುವಂತಹ ಸಮಸ್ಯೆಗಳನ್ನು ದೂರ ತಳ್ಳಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಏಕಾಂಗಿಯಾಗಿ ಮುಂದುವರಿತೀರಿ. ಆದರೆ ಒಂದೇ ಒಂದು ತಪ್ಪಾಗುತ್ತೆ ಇಲ್ಲಿ, ನಿಮಗೆ ಆ ಫರ್ಮ್ ಮೈಂಡ್ ಇರಲ್ಲ, ನಿಮಗೆ ಸ್ಥಿರವಾದಂತಹ ಮನಸ್ಸಿರಲ್ಲ. ಇವಾಗಿರೋ ಬುದ್ಧಿ ಇನ್ನೊಂದು ಸಲ ಹಿಂದೆ ಒಂದೇ ಕ್ಷಣಕ್ಕೆ ಬದಲಾಗ್ಬಿಡುತ್ತೆ. ಈ ಕಾರಣದಿಂದ ಏನಪ್ಪ ಆಗುತ್ತೆ ಅಂದರೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಹಿನ್ನಡೆ ಲಭಿಸುತ್ತೆ. ಬರೀ ಇದು ಕುಟುಂಬದ ವಿಚಾರ ಮಾತ್ರ ಅಲ್ಲ, ಈ ಉದ್ಯೋಗ ಕ್ಷೇತ್ರದಲ್ಲಿ ಸಹ ಇದೇ ಆಗುತ್ತೆ.
ಏನಾಗುತ್ತೆ, ನೀವು ಬೇರೆಯವರ ಒಂದು ಕೆಲಸ ಕಾರ್ಯಗಳಲ್ಲಿ ಆಸಕ್ತಿಯನ್ನು ತೋರಿಸ್ತೀರಿ. ಅನಿವಾರ್ಯವಾಗಿ ನಿಮ್ಮಲ್ಲಿರುವ ಪ್ರತಿಭೆಯನ್ನು ಗಮನಿಸಿದ ಕೆಲವರು ಏನು ಮಾಡ್ತಾರೆ, ಅದನ್ನು ಬಳಸ್ಕೊಂಬೋದಕ್ಕೆ ಬೇರೆ ಈ ಕಂಪನಿಗಳಿಗೆ ನಿಮ್ಮನ್ನು ಕಳಿಸ್ತಾರೆ. ಅಂದರೆ ನಿಮ್ಮ ಒಂದು ಜ್ಞಾನ ವಿದ್ಯೆ ಎಲ್ಲ ಹೆಚ್ಚಾಗಲಿ ಅಂತ. ಇಲ್ಲೇನಾಗುತ್ತೆ, ನೀವು ಅದನ್ನು ಸಂಪೂರ್ಣವಾಗಿ ನಿಮ್ಮ ಅನುಕೂಲತೆಗೆ ಬದಲಾಯಿಸ್ಕೋತೀರಿ. ಹಾಗೆಯೇ ನಿಮಗೆ ಇಷ್ಟ ಇರುತ್ತೋ ಇಲ್ಲವೋ ಗೊತ್ತಿಲ್ಲ, ಆದರೆ ಉತ್ತಮ ಅವಕಾಶ ಅಂತ ಮನಸ್ಸಿಗೆ ಬರುತ್ತೆ. ಆ ಕಾರಣ ಅನಿವಾರ್ಯವಾಗಿ ಅನಿರೀಕ್ಷಿತವಾಗಿ ಉದ್ಯೋಗವನ್ನು ಬದಲಾಯಿಸುವ ನಿರ್ಧಾರಕ್ಕೆ ಬರ್ತೀರಿ. ಉದ್ಯೋಗ ಬದಲಾಗುವಂತಹ ಸೂಚನೆಗಳು ಸಹ ನಿಚ್ಚಳವಾಗಿ ಇಲ್ಲಿ ಕಂಡು ಬರ್ತಾ ಇದೆ. ಯಾರೊಂದಿಗೂ ಈ ದ್ವೇಷವನ್ನು ಸಾಧಿಸುವ ಮನಸ್ಸಾಗಲ್ಲ. ಶತ್ರುಗಳನ್ನು ಸಹ ಮಿತ್ರರನ್ನಾಗಿಸುವ ಒಂದು ಕಲೆ ನಿಮ್ಮಲ್ಲಿ ಇರುತ್ತೆ. ಅದು ಎಲ್ಲರ ಗಮನ ಸೆಳೆಯುತ್ತೆ.